ಉಜ್ಜಯಿ ಪ್ರಾಣಾಯಾಮವು ಉಸಿರಾಟದ ವೇಗವನ್ನು ಕಡಿಮೆ ಮಾಡಲು ಸಹಕಾರಿಯಾಗಿದೆ. ನರ ವ್ಯವಸ್ಥೆ, ಪಚನಾ ವ್ಯವಸ್ಥೆ ಬಲಗೊಳ್ಳುತ್ತದೆ. ಕಫದ ಬಾಧೆ ನಿವಾರಣೆಯಾಗುವುದು. ಗುಲ್ಮ, ಪ್ಲೀಹ, ಸ್ವರ, ಅಜೀರ್ಣ ರೋಗಗಳನ್ನು ದೂರಗೊಳಿಸುತ್ತದೆ. ರಕ್ತದ ಏರೊತ್ತಡ ಕಡಿಮೆಯಾಗುತ್ತದೆ. ಆಸನದಲ್ಲಿ ಕುಳಿತುಕೊಳ್ಳಿ. ಕೈಗಳನ್ನು ಮಂಡಿಯ ಮೇಲಿಟ್ಟು ಮೂಗಿನ ಎರಡು ಹೊಳ್ಳೆಗಳಿಂದ ನಿಧಾನವಾಗಿ ಉಸಿರನ್ನು ಬಿಡಿ. ಉಸಿರನ್ನು ತೆಗೆದುಕೊಳ್ಳುತ್ತಾ ಉಸಿರಿನ ಅನುಭವವನ್ನು ಬಾಯಿಯ ಮೇಲಿನ ಅಂಗಾಂಗಗಳಲ್ಲಿ ಅನುಭವಿಸಿ. ಶ್ವಾಸದ್ವಾರದ ಕವಟಿನ ಒತ್ತಡದಿಂದ ಮುಚ್ಚುವಿಕೆಯಿಂದ ಸಸ್ವರದ ಅನುಭವವನ್ನು ಅನುಭವಿಸಿ. ತಲೆಯನ್ನು ಸ್ವಲ್ಪ ಮುಂದೆ ಬಾಗಿಸಿ ತೆಗೆದುಕೊಂಡ ಉಸಿರನ್ನು ಸ್ವಾಭಾವಿಕವಾಗಿ ಶ್ರಮರಹಿತವಾಗಿ ಒಳಗೆ ತಡೆಯಲ್ಪಡುವುದು. ಮುಖ ಪ್ರಸನ್ನವಾಗಿರಲಿ. ಎರಡು ಹೊಳ್ಳೆಗಳಿಂದ ಉಸಿರನ್ನು ಬಿಡುತ್ತಾ ಇಸ್ ಶಬ್ದ ಬರುವಂತೆ ಕಿರುನಾಲಿಗೆಯನ್ನು ಸ್ವಲ್ಪ ಹದುಮಿಡಿಯಬೇಕು. ಇದು ಒಂದು ಸುತ್ತು ಉಜ್ಜಯಿ ಪ್ರಾಣಾಯಾಮ. ಇದೇ ರೀತಿ ಒಂದು 10 ಬಾರಿ ಪುನರಾವರ್ತಿಸಿ. ಧನ್ಯವಾದಗಳು.